ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar update channel. So ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಈಗ PRE metric scholarship ನೀವು ಅಪ್ಲೈ ಮಾಡಬೇಕಪ್ಪ ಅಂತಂದರೆ ನಿಮ್ಮ ಹತ್ತಿರ ಈಗ ಸ್ಯಾಟ್ಸ್ ಐಡಿ ಕಂಪಲ್ಸರಿಯಾಗಿ ಇರಲೇಬೇಕು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕಂತಂದರೆ. ಸ್ಯಾಟ್ಸ್ ಐಡಿ ಇಲ್ಲ ಅಂತಂದರೆ ಯಾವ ರೀತಿ ಅದನ್ನು ಹುಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಮತ್ತು ಈಗ ಯುವ ನಿಧಿ ಯೋಜನೆಗೆ ಈಗ ಅರ್ಜಿನ ಸಲ್ಲಿಸ್ತಕ್ಕಂಥ ಅಭ್ಯರ್ಥಿಗಳಿಗೆ ಅಥವಾ ವಿದ್ಯಾರ್ಥಿಗಳಿಗೆ ಸ್ಯಾಟ್ಸ್ ಐಡಿ ಕೇಳ್ತೈತೆ. ಸ್ಯಾಟ್ಸ್ ಐಡಿ ನಿಮ್ಮ ಹತ್ರ ಇಲ್ಲ ಅಂತಂದರೆ ನಿಮ್ಮ ಒಂದು ಡೇಟ್ ಆಫ್ ಬರ್ತು ಅಥವಾ ನಿಮ್ಮ ಒಂದು ನೇಮ್ ಮೂಲಕ ನೀವು ಈಸಿಯಾಗಿ ನಿಮ್ಮ ಒಂದು ಸ್ಯಾಟ್ಸ್ ಐಡಿನ ಯಾವ ರೀತಿ ಹುಡ್ಕೊಳ್ಳೋದು, 2 ನಿಮಿಷದಲ್ಲಿ ನಿಮ್ಮ ಒಂದು ಮೊಬೈಲ್ ಮುಖಾಂತರ ನೀವು ಅದನ್ನು ಹುಡುಕ್ಬೋದು. ಹೇಗಂತ ನಾನು ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಆಗ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ಸಿಂಪಲಾಗಿ ನಿಮ್ಮ ಒಂದು ಫೋನಲ್ಲಿ ಗೂಗಲ್ ಬ್ರೌಸರ್ ಅಂದರೆ ಗೂಗಲ್ ಬ್ರೌಸರ್ನ ಓಪನ್ ಮಾಡಿಕೊಂಡು ನಂತರ ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಸಿಂಪಲಾಗಿ ಸರ್ಚ್ ಬಾರ್ ಮೇಲೆ ಸ್ಯಾಟ್ಸ್ ಐಡಿ ಅಂತ ನೀವು ಟೈಪ್ ಮಾಡಿಕೊಂಡು ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡಾಗ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ನಾವು ಮೈ ಸ್ಯಾಟ್ಸ್ ಐಡಿ ಅಂತ ಶೋ ಆಗ್ತಿದೆ ಅಲ್ವಾ, ಈ ಒಂದು ವೆಬ್ಸೈಟು, ಈ ಒಂದು ಲಿಂಕ್ ಮೇಲೆ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡಾಗ ನೋಡ್ಕೊಳ್ಳಿ, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಶಿಕ್ಷಣ ಕಿರಣ ಅಂತ ಇದೆ ಅಲ್ವಾ, ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬರ್ಬೇಕು. ಇಲ್ಲಿ ಸ್ಟೂಡೆಂಟ್ ಅಚೀವ್ಮೆಂಟು ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ ಇದೆ. ಇಲ್ಲಿ ಕೆಳಗಡೆ ನೋಡ್ಕೊಳ್ಳಿ, ನೋ ಮೈ ಸ್ಯಾಟ್ಸ್ ಐಡಿ ಅಂತೇಳಿ. ಇದನ್ನು ಯಾವ ರೀತಿ ಫೈಂಡ್ ಮಾಡ್ಕೋಬೇಕಪ್ಪ ಅಂದರೆ ನೀವು ಹುಡ್ಕೊಳ್ಬೋದು ನಿಮ್ಮ ಒಂದು ಸ್ಯಾಟ್ಸ್ ಐಡಿ. ಸ್ಕೂಲ್ಗೆ ಹೋಗ್ದಾನೆ ಅಥವಾ ನೀವು ಯುವ ನಿಧಿ ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕು ಅಂದರೆ ಸ್ಯಾಟ್ಸ್ ಐಡಿನ ಕೇಳ್ತೈತೆ. ಯಾವ ರೀತಿ ಹುಡ್ಕೊಳ್ಬೇಕಪ್ಪ ಅಂತಂದರೆ ಸಿಂಪಲ್ ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಏನೇನು ಬೇಕಾಗುತ್ತೆ ಅಂತಂದರೆ ಫಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಡಿಸ್ಟಿಕ್ ಅಂತ ಶೋ ಆಗ್ತಿದೆ ಅಲ್ವಾ, ನೀವು ಯಾವ ಒಂದು ಜಿಲ್ಲೆಯವರು ಅಂತ ಅಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಬ್ಲಾಕ್, ನಿಮ್ಮ ಒಂದು ಬ್ಲಾಕು ಇಲ್ಲಿ ಯಾವ ಒಂದು ಜಿಲ್ಲೆ ಅಥವಾ ಈಗ ಮತಕ್ಷೇತ್ರ ಅಂತ ಕರೀತಾರೆ, ಯಾವ್ದು ಬರುತ್ತೆ ನೀವು ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಕೆಳಗಡೆ ಏನಪ್ಪ ಅಂತಂದರೆ ಇಲ್ಲಿ ಸಿಂಪಲ್ ಏನಂತಂದರೆ ಕ್ಲಸ್ಟರ್ ಅಂತ ಶೋ ಆಗ್ತೈತೆ ಅಲ್ವಾ ಕೆಳಗಡೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ, ಸೆಲೆಕ್ಟ್ ಅಂತಿದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ಕ್ಲಸ್ಟರ್ ಯಾವ್ದು ಬರುತ್ತೆ ಇದರಲ್ಲಿ ಹುಡುಕ್ಬಿಟ್ಟು ನೀವು ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡಾಗ ಈಗ ಏನಪ್ಪ ಅಂತಂದರೆ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಸ್ಕೂಲ್ ನೇಮ್, ನಿಮ್ಮ ಒಂದು ಸ್ಕೂಲ್ ನೇಮು ಮತ್ತು ಸ್ಕೂಲ್ ಇದು school code. School code ಗೊತ್ತಿಲ್ಲ ಅಂತಂದರೆ ಪರವಾಗಿಲ್ಲ, ಸಿಂಪಲಾಗಿ ಇದೇನು ವರಿ ಮಾಡ್ಕೊಳ್ಬೇಡಿ, ನಮಗೆ ಸ್ಕೂಲ್ ಕೋಡೇ ಗೊತ್ತಿಲ್ಲ ಅಂತ. ಏನಪ್ಪ ಅಂತಂದರೆ ಇಲ್ಲಿ ಸ್ಕೂಲ್ ಕೋಡ್ ಗೊತ್ತೇ ಇಲ್ಲ ಅಂತಂದರೆ ಸಿಂಪಲ್ ಏನು ಮಾಡಬೇಕು ಅಂತಂದರೆ ನೀವು ಇಲ್ಲಿ ಸ್ಕೂಲ್ ನೇಮ್, ನಿಮ್ಮ ಒಂದು ಸ್ಕೂಲ್ ನೇಮು ನಿಮಗೆ ಕರೆಕ್ಟಾಗಿ ಗೊತ್ತಿರಬೇಕಾಗುತ್ತೆ. ಅಲ್ಲಿ ನಿಮ್ಮ ಒಂದು ಸ್ಕೂಲ್ ನೇಮು ಕರೆಕ್ಟಾಗಿ ಗೊತ್ತಿದ್ದರೆ ಇಲ್ಲಿ ನೋಡ್ಕೊಳ್ಳಿ, ಒಂದು ಎರಡು ಮೂರು ವರ್ಡ್ಸು ಟೈಪ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಸ್ಕೂಲ್ ನೇಮು ಇಲ್ಲಿ ಬಂದು ಇಲ್ಲಿ ಸರ್ಚ್ ಬಾರಲ್ಲಿ ಮೇಲೆ ಶೋ ಆಗುತ್ತೆ. ಏನು ಮಾಡಬೇಕಪ್ಪ ಅಂತಂದರೆ, ಇದರಲ್ಲಿ ನಿಮ್ಮ ಒಂದು ಯಾವುದು ಸ್ಕೂಲ್ ನೇಮು ಅಂತೇಳಿ ಅದು, ಸೊ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡ್ರೆ ಕೆಳಗಡೆ ಇಲ್ಲಿ ಸ್ಕೂಲ್ ಕೋಡ್ನು ಗೊತ್ತಾಗುತ್ತೆ. ಸಿಂಪಲ್, ಇಲ್ಲಿ ಕೆಳಗಡೆ ಸ್ಕೂಲ್ ಕೋಡು ತನ್ನಿಂದ ತಾನೇ ತಗೊಳುತ್ತೆ. ಅಲ್ಲಿ ಸ್ಕೂಲ್ ನೇಮ್ ಹಾಕಿದ್ರೆ ಏನು ಮಾಡಬೇಕಪ್ಪ ಅಂತಂದರೆ, ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ಸ್ಟೂಡೆಂಟ್ ನೇಮ್ನ ಹಾಕಬೇಕಾಗುತ್ತೆ. ಇಲ್ಲಿ ಸ್ಟೂಡೆಂಟ್ ನೇಮ್ ಅಂತಿದೆ ಅಲ್ವಾ? ಸೊ ಇಲ್ಲಿ ಬಂದುಬಿಟ್ಟು ವಿದ್ಯಾರ್ಥಿಯ ಹೆಸರು ಅಂತಂದರೆ ನಿಮ್ಮ ಒಂದು ಹೆಸ್ರನ್ನ ಹಾಕಬೇಕು, ಅಲ್ಲಿ ನೇಮ್ನ ಹಾಕಬೇಕು. ನಂತರ ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ಬರ್ತಂತ ಶೋ ಐತೈತೆ ಅಲ್ವಾ ಇಲ್ಲಿ. ಸೊ ಇಲ್ಲಿ ಬಂದುಬಿಟ್ಟು ನಿಮ್ಮ ಒಂದು ಡೇಟ್, ಇಯರು ಮತ್ತು ಮಂತು ಮತ್ತು ಡೇಟು ಇಲ್ಲಿ ಕರೆಕ್ಟಾಗಿ ನೀವು ಸೆಲೆಕ್ಟ್ನ ಮಾಡ್ಕೋಬೇಕು. ಇಲ್ಲಿ ನೀವು ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಏನಪ್ಪ ಅಂದರೆ, ಡೇಟ್ ಆಫ್ ಬರ್ತಲ್ಲಿ ನೀವು ತಪ್ಪು ಮಾಡಬೇಡಿ. ಫಸ್ಟು ಇಲ್ಲಿ ನಿಮ್ಮದು ಡೇಟ್ ಹಾಕಿ, ನಂತರ ಮಂತು, ಆಮೇಲೆ ಇಯರ್, ನೀವು ಯಾವಾಗ ಜನಿಸಿದ್ದೀರ ಅಂದರೆ ಬರ್ತ್ ಆಗಿದ್ದೀರಂತ. ಸೊ ಅದನ್ನು ಹಾಕಿದ ನಂತರ ಕೆಳಗಡೆ ಇಲ್ಲಿ ಶೋ ಐತೈತೆ ಜೆಂಡರ್ ಅಂತೇಳಿ, ನಿಮ್ಮ ಒಂದು ಲಿಂಗ, ನೀವು ಹುಡುಗ ಇದ್ದೀರ ಅಥವಾ ಹುಡುಗಿ ಇದ್ದೀರಂತ. ಸೊ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ಕೊಂಡ ನಂತರ ಸಿಂಪಲ್ ಏನಪ್ಪ ಅಂತಂದರೆ, ಇಲ್ಲಿ ಕೆಳಗಡೆ ಸರ್ಚ್ ಅಂತ ಶೋ ಐತೈತೆ ಅಲ್ವಾ, ಈ ಒಂದು ಸಫ್ರಾನ್ ಕಲರಲ್ಲಿ, ಈ ಕೇಸರಿ ಕಲರಲ್ಲಿ ಸರ್ಚ್ ಅಂತ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಈ ರೀತಿ ಮತ್ತೆ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಓಪನ್ ಆದಾಗ ಏನು ಮಾಡ್ಬೇಕು ಸಿಂಪಲ್ ಆಗಿ ಅಂದರೆ, ಹಂಗೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬರ್ಬೇಕು. ಸೊ ಸ್ಕ್ರೋಲ್ ಮಾಡ್ಕೊಂಬಂದರೆ ಇಲ್ಲಿ ನೋಡ್ಕೊಳ್ಳಿ, ಅವರ ಒಂದು ಇಲ್ಲಿ serial number, SATS ID, name ಮತ್ತು date of birth, gender, father name ಮತ್ತು ಎಷ್ಟನೇ ಕ್ಲಾಸಲ್ಲಿ ಅವನು ಸ್ಟಡಿ ಮಾಡ್ತಾವನೆ, ಸೊ ಎಲ್ಲ ಇಲ್ಲಿ ಶೋ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟ್, ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.